ಪ್ರಪಂಚದಲ್ಲಿಯೇ ಅತ್ಯಂತ ಪುರಾತನವಾದ ಶಿವಲಿಂಗಗಳ ಬಗ್ಗೆ ಈ ದಿನದ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆರು ಸಾವಿರ ವರ್ಷಗಳಿಗಿಂತ ಪುರಾತನವಾದ ಶಿವಾಲಯದಲ್ಲಿ ಶಿವನು ಭಕ್ತರಿಂದ ಪೂಜಿಸಲ್ಪಡುತ್ತಿದ್ದಾನೆ, ಅದು ಕೂಡ ಗುಹೆಗಳಲ್ಲಿ. ಆ ವಿಶೇಷ ಇಂದಿನ ಈ ವಿಡಿಯೋ. ಮೊದಲನೇದು ಉತ್ತರಾಖಂಡದ ದೆಹರಾದೂನ್ ಸಮೀಪದಲ್ಲಿರುವ ತಪಕೇಶ್ವರ ಮಂದಿರ. ಈ ಮಂದಿರ ಸಾಕಷ್ಟು ಭಕ್ತರನ್ನ ಆಕರ್ಷಿಸುತ್ತದೆ. ಈ ಪ್ರದೇಶದ ಪ್ರಖ್ಯಾತ ಶಿವಾಲಯ ಇದಾಗಿದ್ದು ಅದು ಕೂಡ ಗುಹೆಯಲ್ಲಿದೆ. ಕಿರಿದಾದ ಗುಹೆಯ ಬಂಡೆಗಳಿಂದ ಜಿನುಗುವ ಜಲ ಶಿವಲಿಂಗದ ಮೇಲೆ ಸದಾ ಸ್ರವಿಸುತ್ತಾ ಇರುತ್ತದೆ. ರುದ್ರನಿಗೆ ನಿತ್ಯ ಅಭಿಷೇಕ ನಡೆಸುತ್ತಿರುತ್ತದೆ. ಹೀಗೆ ಲಿಂಗದ ಮೇಲೆ ಬಿದ್ದ ನೀರು ನೆಲದಡಿಗೆ ಒಸರಿ ದೇವಳದ ಅನತಿ ದೂರದಲ್ಲಿ ಸಣ್ಣ ತೊರೆಯಾಗಿ ಪ್ರವಹಿಸುವ ದೃಶ್ಯ ಮನಮೋಹಕ. ತಪಕೇಶ್ವರ ಎಂಬ ಹೆಸರಿನ ಮೂಲ ಹನಿ ಎಂಬ ಅರ್ಥವುಳ್ಳ ಹಿಂದಿ ಪದವೇ ತಪಕ್. ಇನ್ನು ಈ ಮಹಾದೇವ ಮಂದಿರಕ್ಕೆ ಪೌರಾಣಿಕ ಹಿನ್ನೆಲೆ ಕೂಡ ಇದೆ. ಪಾಂಡವ ಮತ್ತು ಕೌರವರ ಗುರುಗಳಾಗಿದ್ದ ದ್ರೋಣಾಚಾರ್ಯರು ಇಲ್ಲಿ ಧ್ಯಾನಮಗ್ನರಾಗಿದ್ದರು ಎಂದು ಹೇಳಲಾಗುತ್ತದೆ. ಆದ್ದರಿಂದಲೇ ಇಲ್ಲಿ ದ್ರೋಣಗವಿ ಎಂಬ ಹೆಸರಿನ ಗವಿಗಳು ಕೂಡ ಇವೆ. ಈ ಗುಹೆಗಳು ಆರು ಸಾವಿರ ವರ್ಷಗಳಿಗಿಂತ ಪುರಾತನವಾದ ಗುಹೆಗಳು ಎಂದು ಹೇಳಲಾಗುತ್ತದೆ. ಇನ್ನು ಎರಡನೇದ್ದು ಗುಪ್ತೇಶ್ವರ ದೇವಾಲಯ. ಇನ್ನು ಎರಡನೇದ್ದು ಗುಪ್ತೇಶ್ವರ್ ಮಹಾದೇವಾಲಯ. ಇದು ಒರಿಸ್ಸಾದ ಕೋರ್ಪಟ್ ಹತ್ತಿರ ಇದ್ದು ದಟ್ಟವಾದ ಅರಣ್ಯದ ನಡುವೆ ಸಹಜ ಸಿದ್ಧವಾದ ಸ್ವಯಂಭೂ ಲಿಂಗ ನೆಲೆಸಿದೆ. ಈ ದಟ್ಟವಾದ ಅಡವಿಯಲ್ಲಿ ಶಿವನ ಲಿಂಗದ ಮೇಲೆ ಸತತವಾದ ಜಲದಿಂದ ಅಭಿಷೇಕ ಜರುಗುತ್ತಿರುತ್ತದೆ. ಇದನ್ನ ಶ್ರೀರಾಮಚಂದ್ರನು ಪೂಜಿಸಿದನೆಂದು ಹೇಳಲಾಗುತ್ತದೆ. ಈ ಗುಹೆಯ ಪಕ್ಕದಲ್ಲೇ ಶ್ರೀರಾಮಗಿರಿ ಎಂಬ ಸ್ಥಳವನ್ನ ಕೂಡ ದರ್ಶಿಸಲು ಸಿಗುತ್ತದೆ. ಈ ಲಿಂಗವನ್ನ ಶ್ರೀರಾಮಚಂದ್ರನೇ ಕಂಡುಹಿಡಿದನೆಂದು ಆರು ಸಾವಿರ ವರ್ಷಗಳ ಕೆಳಗೆ ಎಂದು ಹೇಳಲಾಗುತ್ತದೆ. ಇದನ್ನ ಕೋಟೇಶ್ವರ ಮಹಾದೇವ್ ಕೂಡ ಎಂದು ಕರೆಯಲಾಗುತ್ತದೆ. ಈ ಲಿಂಗವನ್ನ ಅತ್ಯಂತ ಪವಿತ್ರವೆಂದು ಭಾವಿಸುತ್ತಾ ಭಕ್ತಿ ಶ್ರದ್ಧೆಗಳಿಂದ ಪೂಜಿಸಲಾಗುತ್ತದೆ. ಮತ್ತೊಂದು ಮುಖ್ಯವಾದ ವಿಷಯ ಏನಪ್ಪಾ ಅಂದ್ರೆ, ಇಲ್ಲಿ ಅತಿ ದೀರ್ಘಕಾಲಿಕ ವ್ಯಾಧಿಗಳಿಂದ ಬಳಲುತ್ತಿರುವವರು ಇಲ್ಲಿ ಬಂದು ಈ ಮಹಾದೇವನನ್ನ ದರ್ಶಿಸಿಕೊಂಡ್ರೆ ಸಾಕು, ಸಂಪೂರ್ಣ ಆರೋಗ್ಯವಂತರಾಗುತ್ತಾರೆ ಎನ್ನುವ ಅತೀವವಾದ ನಂಬಿಕೆ ಜನರಲ್ಲಿ ನೆಲೆಸಿದೆ. ಇಲ್ಲಿ ಸ್ವಯಂಭೂವಾಗಿ ಶಿವಲಿಂಗ ನೆಲೆಸಿದ್ದಾನೆ. ನಾಲ್ಕು ಕಿಲೋಮೀಟರ್ ಉದ್ದ ಇರುವ ಈ ಗುಹೆಯಲ್ಲಿ ಶಿವಲಿಂಗದ ಮೇಲೆ ಸತತವಾದ ಜಲದಿಂದ ನಿರಂತರವಾದಂತಹ ಅಭಿಷೇಕ ಸ್ವಾಮಿಗೆ ಜರುಗುತ್ತಲೇ ಇರುತ್ತದೆ. ಇಲ್ಲಿ ಕೂಡ ಅಮರ್ನಾಥ್ನಲ್ಲಿ ಕಾಣುವಂತಹ ಎರಡು ಪಾರಿವಾಳಗಳು ಕಾಣಲು ಸಿಗುತ್ತವೆ. ಆದರೆ ಅದು ಆ ಪುಣ್ಯವನ್ನ ಮಾಡಿಕೊಂಡವರಿಗೆ ಮಾತ್ರ ಕಾಣಲು ಸಿಗುತ್ತವೆ ಎಂದು ಹೇಳುವ ಎನ್ನುವ ಭಾವನೆ ಇದೆ. ಆದರೆ ಈ ಗುಹೆಯಲ್ಲಿ ಇರುವಂತಹ ಪರಮೇಶ್ವರನ ದರ್ಶನ ಮಾಡಿಕೊಳ್ಳಬೇಕಾದ್ರೆ ಸಾಕಷ್ಟು ಧೈರ್ಯವನ್ನ ಇರಬೇಕು ಎಂದು ಹೇಳುತ್ತಾರೆ. ಸರಿಸುಮಾರಾಗಿ ಎರಡ್ ಸಾವಿರದ ಐದರಲ್ಲಿ ಮೂರು ಲಕ್ಷ ಜನ ಈ ಜಮ್ಮು ಕಾಶ್ಮೀರದ ಶಿವ ಕೊಹರಿಗೆ ಬಂದು ಮಹಾದೇವನ ದರ್ಶನ ಮಾಡಿಕೊಂಡರೆಂದು, ತದನಂತರ ಎರಡ್ ಸಾವಿರದ ಹದಿನೈದರಲ್ಲಿ ಇಪ್ಪತ್ತು ಲಕ್ಷ ಜನ ಭಕ್ತರು ಪರಮೇಶ್ವರನನ್ನ ದರ್ಶಿಸಿಕೊಂಡರೆಂದು ಹೇಳಲಾಗುತ್ತದೆ. ಇನ್ನು ಮುಂದಿನದು ಪ್ರಪಂಚ ಪ್ರಸಿದ್ಧವಾದ ಗುಹೆಯಲ್ಲಿರುವಂತಹ ಮಹಾದೇವ. ಅದು ಯಾವುದೂ ಅಲ್ಲ, ಮುಂಬೈನ ಹಾರ್ಬರ್ಗೆ ಹತ್ತಿರವಾಗಿರುವಂತಹ ಎಲಿಫೆಂಟ್ ಗುಹೆಯಲ್ಲಿ ನೆಲೆಸಿರುವಂತಹ ಮಹಾದೇವನು. ಇದು ಎಲಿಫೆಂಟ್ ಗುಹೆಗಳೆಂದೇ ಪ್ರಸಿದ್ಧಿಯಾಗಿವೆ. ಇವು ಐಲ್ಯಾಂಡ್ ನಲ್ಲಿ ನೆಲೆಸಿರೋದ್ರಿಂದ ಸಾಕಷ್ಟು ಪ್ರತ್ಯೇಕತೆಯನ್ನ ಹೊಂದಿವೆ. ಮುಂಬೈ ಹಾರ್ಬರ್ಗೆ ಹತ್ತು ಕಿಲೋಮೀಟರ್ ದೂರದಲ್ಲಿ ಈ ಎಲಿಫೆಂಟ್ ಗುಹೆಗಳನ್ನ ನೋಡಬಹುದು. ಇದು ಕೂಡ ಅರೇಬಿಯನ್ ತೀರಕ್ಕೆ ಹತ್ತಿರದಲ್ಲಿ ಇರುತ್ತವೆ. ಈ ಗುಹೆಗಳನ್ನ ಎರಡು ಭಾಗಗಳಾಗಿ ವಿಭಜಿಸಲಾಗಿದೆ. ಮೊದಲನೇ ಭಾಗವನ್ನ hindu ದೇವರುಗಳ ಗುಹೆ ಎಂದು, ಎರಡನೇ ಗುಹೆಗಳನ್ನ ಚಿಕ್ಕವಾದ ಬುದ್ಧಿಸ್ಟ್ ಗುಹೆಗಳೆಂದು, ಅಂದ್ರೆ ಮೊದಲನೇದು hindu ಕೇವ್ಸ್ ಎಂದು, ಎರಡನೇದು ಬುದ್ಧಿಸ್ಟ್ ಕೇವ್ಸ್ ಎಂದು ಕರೆಯಲಾಗುತ್ತದೆ. ಇಲ್ಲಿ ಬಗೆ ಬಗೆಯ ಶಿಲ್ಪಗಳನ್ನ ಚೆಕ್ಕಲಾಗಿದೆ. ಪ್ರಧಾನ ದೇವರು ಪರಮೇಶ್ವರ. ಈ ಪರಮೇಶ್ವರನನ್ನ ಇಲ್ಲಿ ಅರ್ಧನಾರೀಶ್ವರ ರೂಪದಲ್ಲಿ ಭಕ್ತರು ಪೂಜಿಸಿಕೊಳ್ಳುತ್ತಾರೆ. ಅನೇಕ ಶಿಲ್ಪಗಳ ನಿರ್ಮಾಣದಲ್ಲಿ ಭವ್ಯವಾಗಿ ಕಂಡು ಬರುತ್ತದೆ ಈ ಗುಹೆಯಲ್ಲಿಯ ಪರಮೇಶ್ವರನ ಲಿಂಗವು. ಆದರೆ ಇಲ್ಲಿ ಯಾವುದೇ ಚಾರಿತ್ರಿಕ ಆಧಾರಗಳು ಲಭ್ಯವಾಗಿಲ್ಲ. ಇಲ್ಲಿ ಗರ್ಭುರಿ ಎಂಬ ಚಿಕ್ಕ ಗ್ರಾಮ ಕೂಡ ನೆಲೆಸಿದ್ದು, ಆ ಗ್ರಾಮಕ್ಕೆ ಈ ಗುಹೆಗಳು ದಕ್ಷಿಣ ದಿಕ್ಕಿನಲ್ಲಿ ಇರುತ್ತವೆ ಎಂದು ಹೇಳಲಾಗುತ್ತದೆ. ಎರಡು ಕಿಲೋಮೀಟರ್ ಉದ್ದ ಇರುವ ನೂರ ತೊಂಬತ್ತೇಳು ಗುಹೆಗಳಲ್ಲಿ ನೂರ ಎಂಬತ್ತೇಳು ಚಿಕ್ಕ ಚಿಕ್ಕ ಗುಹೆಗಳನ್ನ ನೋಡಬಹುದು. ಇಲ್ಲಿ ಪ್ರಧಾನವಾದ ಮಾರ್ಗ ಉತ್ತರ ದಿಕ್ಕಿನಿಂದ ಆರಂಭವಾಗುತ್ತದೆ. ಇನ್ನು ಈ ಪ್ರಧಾನ ದ್ವಾರದ ಬಳಿಯಲ್ಲಿ ಎಲಿಫೆಂಟ್ಸ್ ಅಂದ್ರೆ ಆನೆಗಳನ್ನ ಕೆತ್ತಲಾದ್ದರಿಂದ ಇವುಗಳನ್ನ ಎಲಿಫೆಂಟ್ಸ್ ಕೇವ್ಸ್ ಎಂದು ಕರೆಯುತ್ತಾರೆ. ಪ್ರಪಂಚದಲ್ಲಿ ಎಲ್ಲಿಯೂ ಸಿಗದ ತ್ರಿಮೂರ್ತಿಗಳ ಅತ್ಯದ್ಭುತವಾದಂತಹ ಶಿಲಾ ವಿಗ್ರಹಗಳು ಈ ಗುಹೆಯಲ್ಲಿ ಕಾಣಲು ಸಿಗುತ್ತವೆ. ಅಷ್ಟೇ ಅಲ್ಲ, ಅತ್ಯದ್ಭುತವಾಗಿ ಚೆಕ್ಕಲ್ಪಟ್ಟಿವೆ. ಅದೇ ಇಲ್ಲಿಯ ಪ್ರಧಾನ ಆಕರ್ಷಣೆಯಾಗಿದೆ. ಆದ್ದರಿಂದಲೇ ದೇಶ ವಿದೇಶದಿಂದ ಅನೇಕ ಜನ ಭಕ್ತರು ಇಲ್ಲಿ ಸಂದರ್ಶನಾರ್ಥ ಬರುತ್ತಾರೆ. ಇನ್ನು ಮುಂದಿನದು karnataka ದ ದಾಂಡೇಲಿಯಲ್ಲಿರುವ ಗುಹೆಗಳು, ಕಾವಲ ಗುಹೆಗಳು. ಈ ಗುಹೆಗಳಲ್ಲಿ ಕೂಡ ಸಹಜ ಸಿದ್ಧವಾದ ಸ್ವಯಂಭೂ ಲಿಂಗವನ್ನ ದರ್ಶಿಸಿಕೊಳ್ಳಬಹುದು. ಸುಂದರವಾದ ಪ್ರಕೃತಿಯ ನಡುವೆ ಇಲ್ಲಿ ಮಹಾದೇವನು ನೆಲೆಸಿದ್ದಾನೆ. ಆದರೆ ದಟ್ಟವಾದ ಅರಣ್ಯದ ಕಾರಣ ಇಲ್ಲಿಗೆ ತೆರಳಲು ಸ್ವಲ್ಪ ಧೈರ್ಯವನ್ನ, ಸಾಹಸವನ್ನ ತೋರಬೇಕಾಗುತ್ತದೆ. ನೂರ ಎಪ್ಪತ್ತಾರು ಮೆಟ್ಟಿಲುಗಳನ್ನ ಇಳಿದು ಹೋದರೆ ಮಹಾದೇವನ ದರ್ಶನವಾಗುತ್ತದೆ ಗುಹೆಯಲ್ಲಿ. ಇನ್ನು ಮುಂದಿನದು ಮೇಘಾಲಯದ ಮೆಜಾಂಪಿನ್ ಕೇವ್ಸ್. ಇದು ಖಾಸಿ ಮಸಿಲಂ ಎಂಬ ಗ್ರಾಮದ ಬಳಿ ಇರುವಂತಹ ಅತ್ಯಂತ ಪುರಾತನವಾದ ಗುಹೆಗಳು ಎಂದು ಹೇಳಲಾಗುತ್ತದೆ. ಈ ಗುಹೆಯ ಉದ್ದ ನೂರ ತೊಂಬತ್ತು ಕಿಲೋಮೀಟರ್ ಇದ್ದು, ಎತ್ತರ ಐವತ್ತು ಮೀಟರ್ ಇದ್ದು, ಅಗಲ ನಾಲ್ಕು ಮೀಟರ್ ಇದೆ ಎಂದು ಹೇಳುತ್ತಾರೆ. ಇಲ್ಲಿ ಕೂಡ ಮಹಾದೇವನು ಸ್ವಯಂಭೂವಾಗಿ ನೆಲೆಸಿದ್ದಾನೆ. ಇಲ್ಲಿಗೆ ಕೂಡ ದೇಶ ವಿದೇಶಗಳಿಂದ ಟೂರಿಸ್ಟ್ ಜನರು ಮಹಾದೇವನ ಸಂದರ್ಶನಾರ್ಥ ತೆರಳಿ ಬರುತ್ತಾರೆ. ಇನ್ನು ಬೆಲ್ಲಂ ಗುಹೆಗಳು ಎಂದೇ ಪ್ರಸಿದ್ಧವಾಗಿರುವ ಆಂಧ್ರದ ಬೆಲ್ಲಂ cave. ಈ ಗುಹೆಗಳು ಅತಿ ಪಾತಾಳಕ್ಕೆ ಇವೆ ಎಂದು ಹೇಳಲಾಗುತ್ತದೆ. ಆದ್ದರಿಂದಲೇ ಇಲ್ಲಿ ಪಾತಾಳ ಗಂಗಾ ನೆಲೆಸಿದ್ದಾಳೆ ಎಂದು ಹೇಳುತ್ತಾರೆ. ಹದಿನೆಂಟುನೂರ ಎಂಬತ್ನಾಲ್ಕರಲ್ಲಿ ಈ ಗುಹೆಗಳನ್ನ ಒಬ್ಬ ಬ್ರಿಟಿಷ್ ಕೌನ್ಸಿಲರ್ ಕಂಡುಹಿಡಿದನೆಂದು ಹೇಳುತ್ತಾರೆ. ಆದರೆ ಕಂಡುಹಿಡಿದ ನಂತರ ಅದೆಷ್ಟೋ ವರ್ಷಗಳ ಕಾಲ ಇವು ಮತ್ತೆ ಬೆಳಕಿಗೆ ಬಾರದೆ ಕತ್ತಲಲ್ಲಿ ಉಳಿದುಬಿಟ್ಟವು. ತದನಂತರ ಹದಿನೆಂಟುನೂರ ಎಂಬತ್ತೆರಡರಲ್ಲಿ ಜರ್ಮನ್ ಸೈಂಟಿಸ್ಟ್ ಒಬ್ಬರು ಮತ್ತೆ ಪರಿಶೋಧನೆ ಮಾಡಿದ ನಂತರ ಬೆಳಕಿಗೆ ಬಂದವು ಈ ಬೆಲ್ಲಂ ಗುಹೆಗಳು. ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಎಪಿ ಸ್ಟೇಟ್ ಗವರ್ನಮೆಂಟ್ ಇದನ್ನ ಅಭಿವೃದ್ಧಿಪಡಿಸಿ ಸಂದರ್ಶನಾರ್ಥ ಗುಹೆಗಳಲ್ಲಿ ಅನುಮತಿ ನೀಡಲಾಯಿತು. ಈ ಗುಹೆಗಳು ನಾಲ್ಕು ಸಾವಿರದ ಐದುನೂರು ಸಾವಿರ ವರ್ಷಗಳ ಪುರಾತನ ಗುಹೆಗಳೆಂದು ಹೇಳಲಾಗಿದೆ. ಇಲ್ಲಿ ಕೂಡ ಸಾಕಷ್ಟು ಪುರಾತನ ಪುರಾವಸ್ತುಗಳು ಸಿಕ್ಕಿ ಪ್ರದರ್ಶನಕ್ಕೆ ಇಡಲಾಗಿದೆ. ಹೀಗೆ ದೇವರು ಇಲ್ಲದ ಜಾಗವಿಲ್ಲ. ಲಿಂಗರೂಪಿಯಾದ ಪರಮೇಶ್ವರನನ್ನು, ಮಹಾದೇವನನ್ನು ನಾವು ಎಲ್ಲಿ ಬೇಕಾದರೂ ನೋಡಬಹುದು. ಆದರೆ ಆರು ಸಾವಿರ ವರ್ಷಗಳ ಕೆಳಗೆ ಈ ಗುಹೆಗಳಲ್ಲಿ ಸ್ವಯಂಭೂವಾಗಿ ನಿಂತು ಸತತ ಜಲದಿಂದ ಅಭಿಷೇಕಗೈಯುತ್ತಿದ್ದಾನೆ ಮಹಾದೇವ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಮೂಲಕ ತಿಳಿಸಿ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.